ಜಿಂದಾಬಾದ್ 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 ಜಿಂದಾಬಾದ್. ಎಲ್ಲ ತಾಲೂಕು ಸಂಚಾಲಕರಿಗೆ ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಕರ್ನಾಟಕ ರಾಜ್ಯ ಸಂಘರ್ಷ ಸಮಿತಿಯ ಹೋರಾಟ.
ಬಿಜೆಪಿ ಪಕ್ಷಕ್ಕೆ, ಮನುವಾದಿ ನಾರಾಯಣ ಸ್ವಾಮಿಗೆ, ಎನ್ ರವಿಕುಮಾರ್ ಅವರಿಗೆ.
ಹಾಗೆ ಹಾಗೆ ಜೋಶಿ ಹಾಕಿ ಕಂಟಿನ್ಯೂ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್, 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 ಜಿಂದಾಬಾದ್. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ ಬುದ್ಧ ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್, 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 ಜಿಂದಾಬಾದ್. ದಲಿತರನ್ನು ಸುಟ್ಟ ಬೆಂಕಿ.
ಕರ್ನಾಟಕ ರಾಜ್ಯ ದಲಿತ ಸಂಘ ದಲಿತ ಸಂಘ ಸಮಿತಿ ಜಿಲ್ಲಾ ಶಾಖೆಯಿಂದ doctor doctor D G Sagar ಅವರ ಬಣದಿಂದ ಇವತ್ತು ದಿವಸ ನಾವು ಒಂದು ಪ್ರತಿಭಟನಾ ರ್ಯಾಲಿಯನ್ನು ಮಾಡಿದ್ದೇವೆ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ. ಕಾರಣ ಇಷ್ಟೇ ಬಂಧುಗಳೇ, ಈ ಒಬ್ಬ ನಾರಾಯಣ್ ಚಲವಾದಿ ಅನ್ನುವನು ನಮ್ಮ ಸಮಾಜವಾದ ಹಾಗೂ ನಮ್ಮ ಯಾವತ್ತೂ ಹಿತ ಕಾಪಾಡುವಂಥ ನಮ್ಮ ರಾಜ್ಯದ ಸಚಿವರಾದಂಥ ಪ್ರಿಯಾಂಕಾ ಖರ್ಗೆ ಅವರ ವಿಚಾರವಾಗಿ ಒಂದು ಅ ಅ ಅ ಕೆಲವೊಂದು ವಿಚಾರಗಳನ್ನ ಅಸಂವಿಧಾನಿಕವಾಗಿ ಅವ್ರ ಬಗ್ಗೆ ವಿಚಾರ ಮಾಡಿದ್ದನ್ನ ಇಟ್ಕೊಂಡು ಇವತ್ತಿನ ದಿವಸ ನಾವು ಪ್ರತಿಭಟನೆಯನ್ನ ಮಾಡಿದ್ದೇವೆ. ಕಾರಣ ಇಷ್ಟೇ, ಯಾಕಂದ್ರ ಈ ನಾರಾಯಣ ಸ್ವಾಮಿ ಅನ್ನೋರು ಆ, ನಾರಾಯಣ ಸರ್ ಚಲವಾದಿ ಅಲ್ಲ, ಅವ ಮನುವಾದಿ ಅಂತ ಹೇಳ್ಬೋದು. ಯಾಕಂದ್ರೆ ಅವ ಆ, ಇವತ್ತಿನ ದಿವಸ ಬಿಜೆಪಿಯ ಪಕ್ಷದ ಒಂದು ಕೈಗೊಂಬೆ ಆಗಿದ್ದಾನೆ. ಹಿಂದೆ ಇದೇ ನಮ್ಮ ಕ- ಕಾ- ಕಾಂಗ್ರೆಸ್ ಪಕ್ಷದಲ್ಲಿ ಇದ್ಕೊಂಡ ಸಾಕಷ್ಟು ರಾಜಕೀಯದಲ್ಲಿ ಬೆಳವಣಿಗೆಯನ್ನ ಮಾಡಿಕೊಂಡು ಇದೇ ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, ಆ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಒಂದು ಆ, ಸಹಾಯದಿಂದ ಇವತ್ತಿನ ದಿವಸ ಉನ್ನತ ಮಟ್ಟದಲ್ಲಿ ಬೆಳೆದು ಇವತ್ತಿನ ದಿವಸ ಅದೇ ಒಂದು ಕುಟುಂಬಕ್ಕೆ ಬೈಯುವಂತ ವ್ಯವಸ್ಥೆ ಮಾಡ್ತಾ ಇದ್ದಾನೆ. ಯಾಕಂದ್ರೆ ಅವೊಬ್ಬ ಚೀಲ ಅಂತ ಹೇಳ್ಬೋದು, ಬಿಜೆಪಿಯ ಚೀಲ ಅಂತ ಹೇಳ್ಬೋದು. ಅದಕ್ಕೆ ಕಾರಣ ಇಷ್ಟೇ, ಇವತ್ತಿನ ದಿವಸ ಈ ಒಂದು ಬಿಜೆಪಿ ಪಕ್ಷದಲ್ಲಿರುವಂಥ ಒಂದು ಏನೋ ಸ- ಸ್ಥಾನ ಇದೆಯಲ್ಲ, ಆ ಸ್ಥಾನವನ್ನ ಕೂಡಲೇ ರಾಜೀನಾಮೆ ಕೊಟ್ಟು ಅವನ ಮನೆಗೆ ಹೋಗುವಂತ ವಿಚಾರ ಮಾಡಬೇಕು. ಇದನ್ನ ರಾಜ್ಯಪಾಲರಿಗೆ ನಮ್ಮ ಮನವಿಯನ್ನು ಸಲ್ಲಿಸಿದ್ದೇವೆ. ಅಕಸ್ಮಾತ್ ರಾಜ್ಯಪಾಲರು ಅದನ್ನ ಮನವಿಯನ್ನ ಅ, ಕ- ಪ- ಪರಿಗಣಿಸಿ ಅವರನ್ನ ಆ, ಉಚ್ಚಾಟನೆ ಮಾಡ್ಬೇಕಂತ ಇವತ್ತಿನ ದಿವಸ ನಾವು ಹೋರಾಟ ಮಾಡಿದ್ದೇವೆ. ಈ ಒಂದು ಹೋರಾಟದಲ್ಲಿ ನಾವು ನಮ್ಮ ಜಿಲ್ಲಾ ಸಂಚ ಜಿಲ್ಲಾ ಸಂಘಟನಾ ಸಂಚಾಲಕ ರಮೇಶ್ ತರ್ನಾಕರ್ ಸರ್ ಇದ್ದಾರೆ, ಹಾಗೂ ಮಾಂತೇಶ್ ಸಾಸಪ್ಪ ಸರ್ ಇದ್ದಾರೆ, ಹಾಗೂ ಪ್ರಶಾಂತ್ ಜೇಂಡೆ ಅವರು ಇದ್ದಾರೆ, ಹಾಗೂ ಉತ್ತಮ್ ಜೇಂಡೆ ಅವರು ಇದ್ದಾರೆ, ಹಾಗೂ ಶೇಖರ್ ಆ, ಮಲಕನವರು, ಹಾಗೂ ಆ, ರಾಜು ಕಳ್ಳಮನಿಯವರು, ಹಾಗೂ ವಿನೋದ್ ಬಾನಿಕೋಲ್, ಹಾಗೂ ಎಲ್ಲ ನನ್ನ ತಾಲೂಕಿನ ಆ, ಪದಾಧಿಕಾರಿಗಳು ಇವತ್ತಿನ ದಿವಸ ಈ ಹೋರಾಟಕ್ಕೆ ಯಶಸ್ವಿಯನ್ನ ಆ, ಯಶಸ್ವಿ ಆಗಲಿಕ್ಕೆ ಕಾರಣಕರ್ತರಿದ್ದಾರೆ. ಎಲ್ಲರಿಗೂ ಜೈ ಭೀಮ್ ಹೇಳುತ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಭೀಮ್.
ಸರ್, ಇವತ್ತಿದು ಹೋರಾಟ ಬಿಜಾಪುರದಲ್ಲಿ ಅಷ್ಟೇ ಇದ್ರೆ ಆಲ್ ಕರ್ನಾಟಕ ಎಲ್ಲ?
ಇಲ್ಲ, ಆ, ಇವ- ಇನ್ನೊಂದು ವಿಷಯ ಅಂದ್ರೆ ಈ ಒಂದು ಈ ಹೋರಾಟ ಬಿಜಾಪುರ ಜಿಲ್ಲೆ ಅಂತಲ್ಲ, ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಒಂದೇ ಸಮಯದಲ್ಲಿ ಹೋರಾಟವನ್ನು ಮಾಡಿದ್ದೀವಿ. ಇದು ಡಾಕ್ಟರ್ ಟಿ ಜಿ ಸಾಗರ್ ಅವರ ಒಂದು ನೇತೃತ್ವದಲ್ಲಿ ಆದೇಶದ ಮೇಲೆ.
ಸರ್, ಹೆಸರು ಹೇಳ್ರಿ. ಹೆಸರು ಹೆಸರು ಹೇಳ್ರಿ.
ಸಿದ್ದು ರಾಯನವರು, ಡಿ ಎಸ್ ಎಸ್ ಜಿಲ್ಲಾ ಸಂಚಾಲಕರು, ವಿಜಯಪುರ.
Okay sir.
ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದಂಥ ಡಾಕ್ಟರ್ ಡಿ ಜಿ ಸಾಗರ್ ಸಾಹೇಬ್ರವರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಉಗ್ರ ಪ್ರತಿಭಟನೆಯನ್ನ ಈ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಜಿಲ್ಲಾ ಸಂಚಾಲಕರಾದ ಸಿದ್ದು ರಾಯನ್, ಆತ್ಮೀಯರಾದ ಸಿದ್ದು ರಾಯನ್ ಅವರವರೇ ಹಾಗೂ ಹಿರಿಯರಾದಂಥ ಶಾಸಾಬಾಳ್ರವರೇ ಹಾಗೂ ಪ್ರಶಾಂತ್ ಜೆಂಡೆಯವರೇ, ಉತ್ತಮ ಜೆಂಡೆಯವರೇ ಹಾಗೂ ಶೇ ಚಂದ್ರಶೇಖರ್ ಮಲಕ್ನವರವರೇ ಹಾಗೂ ಬಾಬು ಗುಡುಮಿನಿಯವರೇ ಹಾಗೂ ಹಾಗೂ ಇನ್ನಿತರ ಎಲ್ಲ ತಾಲೂಕಾ ಪದಾಧಿಕಾರಿಗಳೇ ಹಾಗೂ ಎಲ್ಲ ದಲಿತ ಅಭಿಮಾನಿಗಳೇ, ಬಂಧುಗಳೇ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದಲ್ಲಿ ನಡೀತಕ್ಕಂಥ ಇಡೀ ರಾಜ್ಯದ ಒಂದು ಸಮಾಜ ಸಮಾಜದ ಒಂದು ನ್ಯಾಯಕ್ಕಾಗಿ ನಡೀತಕ್ಕಂಥ ಒಬ್ಬ ಶ್ರೇಷ್ಠ ನಾಯಕರಿಗೆ ಇವತ್ತು ಮನುವಾದಿ ಒಬ್ಬ B J P R S S ಒಬ್ಬ ಗುಲಾಮನಾಗಿ ಇವತ್ತು ಒಬ್ಬ ರಾಷ್ಟ್ರೀಯ ನಾಯಕರಿಗೆ ಅಗೌರವವಾಗಿ ಮಾತಾಡಿರುವುದನ್ನು ಖಂಡಿಸಿ ನಾವು ಇವತ್ತು ಅವರ ಒಂದು ಸ್ಥಾನದಲ್ಲಿ ಇರಲಿಕ್ಕೆ ಸಾಧ್ಯ, ಅವರು ಮುಂದುವರಿಬಾರದು, ಅವರನ್ನು ಕೂಡಲೇ ಅವರನ್ನು ವಜಾಗೊಳಿಸಬೇಕು ಅಂತ ಹೇಳಿ ನಾವು ಇವತ್ತು ಉಗ್ರವಾದಂಥ ಹೋರಾಟ ಹಾಕ್ ಹಾಕೊಂಡಿದ್ದೇವೆ.
ಆ ಗಿಡದ ಬಡ್ಡ್ಯಾಗ ಅಲ್ಲೇ ಇದ್ರ.
ಮತ್ತು ಇನ್ನೋರ್ವ ಆಗಿರ್ತಕ್ಕಂಥ ಒಬ್ಬ ಎನ್ ರವಿಕುಮಾರ್ ಅವರು ಕೂಡ ಒಬ್ಬ ಜಿಲ್ಲಾಧಿಕಾರಿಗಳಿಗೆ ಒಂದು ಸಾಮಾಜಿಕ ಸಮಾನತೆಯನ್ನು ಕೊಡ್ತಕ್ಕಂಥ ಒಬ್ಬ ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥ ಒಬ್ಬ I A S ಅಧಿಕಾರಿಗಳಿಗೆ ಕೂಡ ಅವರು ಎನ್ ರವಿಕುಮಾರ್ ಕೂಡ ಅಸಂಬದ್ಧವಾಗಿ ಅವರು ಪಾಕಿಸ್ತಾನದಿಂದ ಬಂದಿದ್ದಾರೆ, ಅವರು ಈ ದೇಶದವರು ಅಲ್ಲ ಅಂತಕ್ಕಂಥ ಒಂದು ಒಂದು ಕೆಟ್ಟ ಒಂದು ಮಾತನ್ನು ಮಾಡಿದ್ದಾರೆ. ಅವ್ರನ್ನೂ ಕೂಡ ಈ ಅವರನ್ನ ಅವರ ಶಾಸ ಒಂದು ವಿಧಾನ ಪರಿಷತ್ ಸದಸ್ಯರಿಂದ ಅವ್ರನ್ನೂ ಕೂಡ ವಜಾಗೊಳಿಸ್ಬೇಕಂತ ಹೇಳಿ ನಾವು ಉಗ್ರವಾದ ಒಂದು ಹೋರಾಟವನ್ನು ಮಾಡಿದ್ದೇವೆ. ಒಂದು ವೇಳೆ ಇದು ಅವ್ರನ್ನ ಅವ್ರನ್ನ ವಜಾಗೊಳಿಸಿದ್ರೆ ರಾಜ್ಯಪಾಲರು ಮುಂದಿನ ಒಂದು ಉಗ್ರವಾದಂಥ ಇನ್ನೂ ಅತಿ ತೀವ್ರವಾದಂಥ ಉಗ್ರ ಹೋರಾಟವನ್ನು ಕೈಗೊಳ್ತೀವಿ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನ ಒಂದು ಘನ ಸರ್ ಘನ ಒಂದು ರಾಜ್ಯಪಾಲರಿಗೆ ಒಂದು ಎಚ್ಚರಿಕೆಯನ್ನು ಕೊಡ ಬಯ ಕೊಡಬಯಸ್ತೈತೆ.
ಹೆಸರು?
ರಮೇಶ್ ದರ್ನಾಕರ್, ಜಿಲ್ಲಾ ಸಂಘಟನಾ ಸಂಚಾಲಕರು, ವಿಜಯಪುರ.
ರಾಜ್ಯ ದಲಿತ ಸಂಘರ್ಷ ಸಮಿತಿ ಡಿ ಜಿ ಸಾಗರ್ ಸಾಹೇಬ್ರ ನೇತೃತ್ವದಲ್ಲಿ ಇವತ್ತು ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ತಾಲೂಕು ಜಿಲ್ಲೆಗಳಲ್ಲಿ ಏಕಕಾಲಕ್ಕೆ ಏನು ಮನುವಾದಿ ನಾರಾಯಣಸ್ವಾಮಿ ಮತ್ತು ಎನ್ ರವಿಕುಮಾರ್ ಅವರು ಖರ್ಗೆ ಕುಟುಂಬದವ್ರ ಮೇಲೆ ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹಾಗೂ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಮೇಲೆ ಅಸಂವಿಧಾನಿಕ ಪದಗಳನ್ನು ಬಳಕೆ ಮಾಡಿದ್ದಾರೆ. ಇವತ್ತು ಆ ಬಳಕೆಯನ್ನು ಖಂಡಿಸಿ ಇವತ್ತು ನಾವು ವಿಜಯಪುರ ಜಿಲ್ಲಾ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಿದ್ದು ರಾಯಣ್ಣವರು ಮಾನ್ಯ ಸಂಚಾಲಕರು, ಜಿಲ್ಲಾ ಸಂಚಾಲಕರು ವಿಜಯಪುರ ಹಾಗೂ ಜಿಲ್ಲಾ ಸಂಘಟನಾ ಸಂಚಾಲಕರು ರಮೇಶ್ ದರ್ನಾಕರ್ ಹಾಗೂ ಎಲ್ಲ ತ ಶಾಸಾಬಾಳ್ ಸರ್ ಅವರು ಹಾಗೂ ಎಲ್ಲ ತಾಲೂಕಿನ ಸಂಚಾಲಕರು ಹಾಗೂ ಸಂಘಟನೆಯ ಪದಾಧಿಕಾರಿಗಳು ಸೇರಿಕೊಂಡು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಲ್ದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕರ್ ಕಚೇರಿಯವರೆಗೆ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.
ಶಾಸ.
ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಏನು ಮನವಿ ಮಾಡ್ತಾ ಇದ್ದೀವಿ ಅಂತಂದರೆ, ಇಂಥ ಅಸಂವಿಧಾನಿಕ ಪದವನ್ನು ಬಳಕೆ ಮಾಡಿರ್ತಕ್ಕಂಥ ಈ ಇಬ್ಬರು ವಿಧಾನ ಪರಿಷತ್ ಸದಸ್ಯರನ್ನ ಮಾನ್ಯ ಘನತವ್ಯಕ್ತ ರಾಜ್ಯಪಾಲರು ಇವರನ್ನ ವಿಧಾನ ಪರಿಷತ್ ಸ್ಥಾನದಿಂದ ವಜಾಗೊಳಿಸ್ಬೇಕು ಅಂತ ಹೇಳಿ ನಾವು ಆಗ್ರಹವನ್ನು ಮಾಡ್ತಾ ಇದ್ದೀವಿ ಸಂಘಟನೆ ಪರವಾಗಿ. ಯಾಕಂತ ಕೇಳಿದ್ರೆ, ತಾವು ಕೂಡ ರಾಜಕೀಯ ಪ್ರತಿನಿಧಿಗಳಾಗಿ ಯಾವ ಪದ ಬಳಕೆ ಮಾಡಬೇಕು, ಯಾವ ಪದ ಬಳಕೆ ಮಾಡಬಾರ್ದು ಅನ್ನುವಂಥ ವಿವೇಚನೆ ಪ್ರತಿಯೊಬ್ಬರಿಗೆ ಇರ್ತೈತಿ ಇವತ್ತಿನ ದಿವಸ. ಆದರೆ ಇಂಥ ಕಿಡಿಗೇಡಿಗಳು ಇವತ್ತೇನು ಭ್ರಷ್ಟ ಕೋಮುವಾದಿ ಬಿ ಜೆ ಪಿ ಪಕ್ಷದ ಚೇಲಗಳಾಗಿ ಕೆಲಸ ಮಾಡ್ತಕ್ಕಂಥ ಆ ಸಾಹಸಕ್ಕೆ ಎನ್ ರವಿಕುಮಾರ್ ಅವರು ಮತ್ತು ಚಲವಾದಿ ನಾರಾಯಣ ಸ್ವಾಮಿ ಅವರು ಕೈ ಹಾಕಿದ್ದಾರೆ. ಅದೇ ಖರ್ಗೆ ಕುಟುಂಬದ ಕುಟುಂಬದ ಜೊತೆಗೇನೆ ಬೆಳ್ಕೊಂಡು ಬಂದು ಇವತ್ತು ಖರ್ಗೆ ಕುಟುಂಬದವ್ರ ಮೇಲೆ ವಿನಾಕಾರಣನೇ ಅವರ ಏಳಿಗೆಯನ್ನು ಸಹಿಸದೆ ಈ ಚಡ್ಡಿ ಹೊರ್ತಕ್ಕಂಥ ಚಡ್ಡಿ ಹೊರುವ ಕೆಲಸ ಮಾಡಿರ್ತಕ್ಕಂಥ ಚಲವಾದಿ ನಾರಾಯಣ ಸ್ವಾಮಿ ದಯಮಾಡಿ ಇಂಥ ಪದಗಳನ್ನು ಇನ್ನು ಮುಂದೆ ಬಳಕೆ ಮಾಡಬಾರ್ದು. ಒಂದು ವೇಳೆ ಮಾನ್ಯ ರಾಜ್ಯಪಾಲರು ಅವರನ್ನು ವಜಾಗೊಳಿಸದೇ ಹೋದರೆ ನಮ್ಮ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಮಾನ್ಯ ಶ್ರೀ ಡಿ ಜಿ ಸಾಗರ್ ಸಾಹೇಬ್ರ ನೇತೃತ್ವದಲ್ಲಿ ಅವರನ್ನು ವಿಧಾನ ಪರಿಷ ಪರಿಷತ್ತಿನಿಂದ ಅವರ ಅವರನ್ನು ಎಳ್ಕೊಂಬಂದು ಅವರಿಗೆ ಧಿಕ್ಕಾರವನ್ನು ಕೂಗ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಮಾನ್ಯ ಘನತಾಯುತ ರಾಜ್ಯಪಾಲರು ಒಂದು ಒಳ್ಳೆ ನಿರ್ಣಯವನ್ನು ಕೈಗೊಂಡು ಅವರನ್ನು ವಿಧಾನ ಪರಿಷತ್ ಸ್ಥಾನದಿಂದ ವಜಾಗೊಳಿಸಬೇಕು ಅಂತೇಳಿ ಈ ಪ್ರ ಪ್ರತಿಭಟನೆ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಹೆಸರು ಹೇಳ್ರಿ.
ಪ್ರಶಾಂತ್ ಜೆಂಡೆ, ತಾಲೂಕಾ ಸಂಚಾಲಕರು, ತಿಕೋಟ.
ಸಾಗರ್ಜಿಯವರ ನೇತೃತ್ವದಲ್ಲಿ ಈ ಒಂದು ಹೋರಾಟವನ್ನು ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ರಾಜ್ಯಪಾಲರಿಗೆ ತಲುಪಿದ್ದೇವೆ. ವಿಷಯ ಇಷ್ಟೇ, ಏನು ಒಬ್ಬ ಮೇಧಾವಿ ದಲಿತ ಕುಟುಂಬದಿಂದ ಬಂದಂಥ ಪ್ರತಿಷ್ಠಿತ ಈ ಇಡೀ ದೇಶದಲ್ಲೇನೆ ಒಂದು ಛಾಪನ್ನು ಮೂಡಿಸಿದಂಥ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ಕುಟುಂಬದ ಮೇಲೆ ಮತ್ತು ಅವರಿಗೆ ಸಂಬಂಧಿಕರ ಮೇಲೆ ಒಂದು ಇಲ್ಲಸಲ್ಲದ ಆರೋಪಗಳನ್ನು ಮಾಡ್ತಕ್ಕಂಥ ದಲಿತನೇ ಆಗಿರ್ತ ಆದಂಥ ಚಲವಾದಿ ನಾರಾಯಣ ಸ್ವಾಮಿ ಅಂತ ಅಂತಕ್ಕಂಥ ಏನು ಎಮ್ ಎಲ್ ಸಿ ಏನಿದ್ದಾರಲ್ಲ, ಅವರು ಅಹಿ ಅಹಿತಕರ ಮನಸ್ಸಿಗೆ ನೋವಾದಂಥ ಮಾತನ್ನು ಆಡ್ತಾ ಇದ್ದಾರೆ. ಅದನ್ನು ತಾವು ತಿಳ್ಕೋಬೇಕು. ತಾವು ಯಾವ ಸಮುದಾಯದಿಂದ ಬೆಳೆದಿದ್ದೀರಿ, ಯಾವ ಸಮುದಾಯದವರಿಗೆ ಮಾತಾಡ್ತೀರಿ ಅಂತಕ್ಕಂಥದ್ದನ್ನು ತಾವು ತಿಳ್ಕೊಂಡು ಮಾ ಮಾತಾಡಿದ್ರೆ ತಮಗೆ ಒಳ್ಳೆಯದು. ಯಾಕಂದರೆ ತಮಗೇನಾದರೂ ಆದರೂ ಕೂಡ ದಲಿತರೇ ಬರ್ತಾರಂತಕ್ಕಂಥ ಮಾತನ್ನು ನೀವು ಸೊ ಮನವರಿಕೆ ಮಾಡ್ಕೋಬೇಕು. ಮತ್ತೆ ಯಾರೂ ಬರಂಗಿಲ್ಲ ನಿಮಗೆ. ನಿಮಗೆ ಯಾರೋ ಆ ಹೇಳಿಸಿ ಮಾಡಿಸ್ತಾ ಇದ್ದಾರೆ. ಆ ಹೇಳ್ದಂಗೆ ಗೊಂಬೆ ಥರ ತಾವು ಆಗಬೇಡ್ರಿ. ಏನು ಮುಂದೆ ಇಂಥ ಉದ್ದಟತನದ ಹೇಳಿಕೆಯನ್ನು ಕೊಡ್ತಾ ಇದ್ದೀರಲ್ಲ, ನಿಲ್ಲಿಸಿದರೆ ಚಲೋ. ಇಲ್ಲ ಅಂದರೆ ಡಾಕ್ಟರ್ ಡಿ ಜಿ ಸಾಗರ್ಜಿಯವರ ನೇತೃತ್ವದ ಇಡೀ ರಾಜ್ಯಾದ್ಯಂತ ಒಂದು ಉಗ್ರ ಹೋರಾಟಕ್ಕೆ ಕರೆ ಕೊಡಬೇಕಾಗ್ತದಂತ ಈ ವೇದಿಕೆ ಮುಖಾಂತರ ಒಂದು ಎಚ್ಚರಿಕೆಯನ್ನು ನೀಡ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ನನ್ನ ಹೆಸರು Mantesh Sasabal, D S S Dalit Dalit Sangharsh Samiti ಮುಖಂಡರು.
ಯಾರಿಗಾದರೂ ಗಣ ಒಂದು ಈ ಇಡೀ- ಇಡೀ ರಾಜ್ಯದ ಒಂದು ಸಮ ಸಮಾಜದ ಒಂದು ಹಕ್ಕುಗಳನ್ನು ರಕ್ಷಣೆ ಮಾಡ್ತಕ್ಕಂಥ, ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥ, ಪ್ರಜಾಪ್ರಭುತ್ವವನ್ನು ಪ್ರೊಟೆಕ್ಷನ್ ಮಾಡ್ತಕ್ಕಂಥ ಒಬ್ಬ ಒಬ್ಬ ಶ್ರೇಷ್ಠ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಮತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ ನೀನು ಅಸಂಬದ್ಧವಾಗಿ ಒಂದು ಒಂದು ಸಣ್ಣ ಒಂದು ಒಂದು ಅವರಿಗೆ ಕಳಂಕ ತರ್ತಕ್ಕಂಥ ಮಸಿ ಬಳ್ತಕ್ಕಂಥ ಕೆಲಸ ಮಾಡಿದ್ಯಾ. ನೀನು ಇಲ್ಲಿಗೆ ನೀನು ಬಿಟ್ರೆ ಸರಿ, ಇನ್ನೇನಾದ್ರೂ ನಿನ್ನ ಮುಂದ್ ನಿನ್ನ ಈ ರೀತಿಯಾಗಿ ಮುಂದೆ ಮಾಡ್ತಕ್ಕಂಥ ನಮ್ಮ ರಾಷ್ಟ್ರೀಯ ನಾಯಕರಿಗೆ ನೀನು ಮುಂದೆ ವರ್ಷಿದ್ದೆ ಆದ್ರೆ ನಿನ್ನನ್ನ ವಿಧಾನಸಭೆಯಿಂದ ಹೊರಗೆ ತರ್ತಕ್ಕಂಥ ಒಂದು ಹೋರಾಟವನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯ
ಸಿದ್ದು ರಾಯನವರು ಕೂಡ ಈ ಹೋರಾಟ ಕುರಿತು ಒಂದೆರಡು ಮಾತಾಡ್ಬೇಕಂದು ಅವ್ರಲ್ಲಿ ಕೇಳ್ಕೊತಾ ಇದ್ದೀವಿ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಡಾಕ್ಟರ್ ಡಿ ಜಿ ಸಾಗರ್ ಅವರ ಬಣದಿಂದ ಇವತ್ತಿನ ದಿವಸ ನಾವು ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿವರೆಗೆ ಒಂದು ಧರಣಿ ಧರಣಿ ಸತ್ಯಾಗ್ರಹ ಹಾಗೂ ಮೆರವಣಿಗೆ ಮುಖಾಂತರ ಈಗ ದಿವಸ ಡಿ ಸಿ ಆಫೀಸ್ ಎದುರಿಗೆ ನಾವು ತಲುಪಿದ್ದೇವೆ. ಕಾರಣ ಎಷ್ಟೇ ಬಂಧುಗಳೇ, ಈ ಒಂದು ಬಿಜೆಪಿ ಪಕ್ಷ ಇದೆಯಲ್ಲ, ಮನುವಾದಿ ಮತ್ತು ಜಾತಿವಾದಿ ಪಕ್ಷ. ಇಲ್ಲಿ ಈ ಆ ಬಿಜೆಪಿ ಪಕ್ಷ ಏನ್ ಮಾಡ್ತಾ ಇದೆ ಅಂದ್ರೆ, ನಮ್ಮ ಜಾತಿ ಜಾತಿಗಳ ಮಧ್ಯೆ ಹಾಗೂ ಸಮುದಾಯ ಸಮುದಾಯಗಳ ಮಧ್ಯೆ ಒಂದು ಜಗಳ ಹಚ್ಚಿ ಮೋಸ ಮಾಡುವಂಥದ್ದು ಬಿಜೆಪಿ ಒಂದು ಪಕ್ಷ ಅಂತ ಹೇಳ್ಬೋದು. ಯಾಕಂದ್ರೆ ಇವು ಕ್ಷುಲ್ಲಕಕ್ಕ ರಾಜಕಾರಣಿ ಅಂದ್ರೆ ಇವ ಒಬ್ಬ ಮನುವಾದಿ, ಯಾರು ನಾರಾಯಣ ಸ್ವಾಮಿ ಮನುವಾದಿ ಅಂತ ಹೇಳ್ತೀವಿ. ಅದಕ್ಕೆ ಕೂಡಲೇ ಈ ಒಂದು ನಾರಾಯಣ ಮನುಸ್ವಾಮಿ ಅವರನ್ನ ಈ ಒಂದು ಇದ್ದ ಸ್ಥಾನದಿಂದ ಅವರನ್ನ ಹೊರಗೆ ಹಾಕುವಂತ ವ್ಯವಸ್ಥೆ ರಾಜ್ಯಪಾಲರು ಮಾಡಬೇಕು. ಇಲ್ಲ ಅಂದ್ರೆ ಇನ್ನೂ ನಾವು ದಿಟ್ಟವಾದಂತ ಹೋರಾಟ ಮಾಡ್ಬೇಕಾಗ್ತದೆ. ಈ ಒಂದು ವೇದಿಕೆಯಲ್ಲಿ ಈ ಒಂದು ಈ ಮೆರವಣಿಗೆಯಲ್ಲಿ ಭಾಗವಹಿಸಿದಂತ ನಮ್ಮ ಜಿಲ್ಲಾ ಸಂಚ ಜಿಲ್ಲಾ ಸಂಘಟನಾ ಸಂಚಾಲಕ ರಮೇಶ್ ಧರ್ನಾಕರ್ ಸರ್ ಆಗಿರ್ಬೋದು, ಜಿಲ್ಲಾ ಮುಖಂಡರಂತ ನಮ್ಮ ಮಹಾಂತೇಶ್ ಸಾಸಬಳರಾಗಿರ್ಬೋದು, ರಾಜು ಕಳ್ಳುಮನಿ ಆಗಿರ್ಬೋದು, ಚಂದ್ರಶೇಖರ್ ಮಲಕನವರಾಗಿರ್ಬೋದು, ನಮ್ಮಲ್ಲಿ ತಾಲೂಕಾ ಸಂಚಾಲಕ ಪ್ರಶಾಂತ್ ಚಾಕೂರ ಆಗ್ರಿ ಚೂರೇರೇ ಆಗ್ರಿ, ಆದ್ರೆ ಚಮಚಾಗಳ ಮಾತ್ರ ಆಗುವಂತ ವಿಚಾರ ಮಾ ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಇದು ನಾನು ಒಬ್ಬ ಸ್ವಾಮಿ ನಾರಾಯಣ ಸ್ವಾಮಿ ಒಬ್ಬ ನಮ್ಮ ಚಮಚ ಆಗಿದ್ದಾನೆ. ಯಾಕಂದ್ರೆ ಬಾಬಾ ಸಾಹೇಬ್ ವಿಚಾರನಾಗ ದಲಿತರೆಲ್ಲ ಒಕ್ಕಟ್ಟಾಗಿ ನಮ್ ನಮ್ಮದೇ ಆದಂಥ ಹೋರಾಟಕ್ಕೆ ಮುಂದುಗ್ಬೇಕನ್ನೋ ವಿಚಾರ ಇಟ್ಕೊಂಡಾಗ ಇವನೊಬ್ಬ ದಲಿತ ಆಗಿ ಚಮಚಾಗಿರಿ ಮಾಡ್ತಾ ಇದ್ದಾನೆ. ಆ ಒಂದು ಕಾರಣಕ್ಕೆ ಈ ಚಮಚ ಆಗಿರುವ ಚಾಕು ಚೂಕಿ ಅದು ಏನೋ ಚ ಕಟ್ ಮಾಡಕ್ಕೆ ಅದಕ್ಕೆ ಉಪಯೋಗ ಆಗ್ತದೆ. ಚಮಚಗಳು ಮಾತ್ರ ನಾವು ಆಗಬಾರ್ದು. ಯಾಕಂದ್ರೆ ಒಬ್ಬ ಇವತ್ತಿನ ದಿವಸ ಮಲ್ಲಿಕಾರ್ಜುನ್ ಖರ್ಗೆ ಇವ್ರು ಹಿಂದೆ ಇದ್ಕೊಂಡೇ ಇವತ್ತಿನ ದಿವಸ ರಾಜಕೀಯದಲ್ಲಿ ಹೆಸರು ಕಳಿಸಿದಂಥವು ಯಾರು ನಾರಾಯಣ ಸ್ವಾಮಿ. ಇವತ್ತಿನ ದಿವಸ ಅವರಿಗೆ ಆ ಒಂದು ಮನೆತನಕ್ಕೆ ಒಂದು ಧಕ್ಕೆ ತರುವಂತ ವ್ಯವಸ್ಥೆ ಮಾಡ್ತಾ ಇದ್ದಾನೆ. ಅದಕ್ಕೆ ಅವನಂತ ಹೊಲಸು ರಾಜಕಾರಣಿ ಇವತ್ತಿನ ದಿವಸ ನಾವು ನಾವು ರಾಜ್ಯದಂತೆ ನೋಡ್ತಾ ಇಲ್ಲ. ಆಮೇಲೆ ಇನ್ನೊಂದು ನೋಡ್ರಿ, ಎನ್ ರವಿಕುಮಾರ್ ಅವರು ಈಗ ಗುಲ್ಬರ್ಗಾ ಜಿಲ್ಲಾಧಿಕಾರಿಗಳಿದ್ದಾರೆ, ಅವರನ್ನ ಪಾಕಿಸ್ತಾನದವರು ಅಂತ ಹೋಲಿಕೆ ಮಾಡ್ತಾ ಇದ್ದಾನೆ ಅವರು. ಯಾಕಂದ್ರೆ ಏನು ಫೌಜಿಯಾನ ಅವ್ರ ಹೆಸರು ಫೌಜಿಯಾ ಫೌಜಿ ಅನ್ನೋರು ಅವರು ಪಾಕಿಸ್ತಾನದವರನ್ನ ಇಲ್ಲಿ ಬಿಟ್ಟು ಹೋಗ್ಬೇಕನ್ನೋ ಒಂದು ವಿಚಾರ ಮಾಡ್ತಾರೆ. ಯಾಕಂದ್ರೆ ಅವರು ಒಂದು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರಿಗೆ ಎಲ್ಲರಿಗೂ ಒಂದು ಸಮಾನತೆ ನೋಡುವಂಥದ್ದು ಡಿ ಸಿ ಅವರು. ಅವ್ರಿಗೆ ಸಹಿತ ಒಂದು ಎನ್ ರವಿಕುಮಾರ್ ಮಾಡ್ತಾರೆ. ಯಾಕಂದ್ರೆ ಈಗಾಗಲೇ ರಾಜ್ಯಪಾಲರಿಂದ ಹಾಗೂ ರಾಷ್ಟ್ರಪತಿಯಿಂದ ಅವ್ರಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ, ಸ್ವಾರಿ ಕೇಳ್ಕೊತಂದ್ರೆ. ಈಗ ನೋಡ್ರಿ, ಇವೆಲ್ಲಗಳ ವಿಚಾರ ಅಷ್ಟೇ. ಪ್ರಿಯಾಂಕಾ ಖರ್ಗೆ ಅವರು ಒಬ್ಬ ನಮ್ಮ ದಲಿತ ನಾಯಕ ಅಲ್ಲ, ಇದು ಸಮತಾವಾದ ಒಂದು ನಾಯಕ. ಆ ಒಂದು ವಿಚಾರ ಇಟ್ಕೊಂಡು ಅವ್ರೇನು ಉದ್ದೇಶಪೂರ್ವಕವಾಗಿ ಬಿಜೆಪಿ ಏನು ಪಕ್ಷದವರು ಇವು ನಮ್ಮ ನಾರಾಯಣ ನಮ್ಮ ದಲಿತ ಸಮುದಾಯದವನೇ ಆಗಿದ್ರು, ಚಮಚ ಆಗಿರೋಂಥ ಒಬ್ಬ ಮನುವಾದಿ ಈ ನಾರಾಯಣ ಸ್ವಾಮಿಯನ್ನು ಇಟ್ಕೊಂಡು ಆಟ ಆಡತ್ತಾರ. ಇದನ್ನ ಆಟ ಆಡೋದು ಬಿಡ್ರಿ. ಅಕಸ್ಮಾತ್ ಆಡ ಆಟ ಆಡೋದು ಬಿಡ್ಲಿಕ್ಕಂದ್ರೆ ಇದು ಜಸ್ಟ್ ನಿಮ್ಗೆ ಒಂದು ಜಸ್ಟ್ ಶಾಂಪಲ್ ಹೋರಾಟ, ಇನ್ನೂ ಒಂದು ರಾಜ್ಯಾದ್ಯಂತ ಹೋರಾಟ ಮಾಡ್ಬೇಕಾಗತ್ತೆ ಅನ್ನೋ ಎಚ್ಚರಿಕೆ ನೀಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ.
ನಾಮ ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವ ನಿನ್ನ ನಾಮ. ಶಪಥಗೈಯುವ ಹಿಂದೇನೆ ಈ ದೇಶ ಆಳುವ ನಿಮ್ಮಾನೆ, ಶಪಥಗೈಯುವ ಹಿಂದೇನೆ ಈ ದೇಶ ಆಳುವ ನಿಮ್ಮಾನೆ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವ ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವ ನಿನ್ನ ನಾಮ. ನಾಗಕುಲದ ನನ್ನವರ ಚರಿತೆಯ ನಾಡಿನ ಪುಟದಲ್ಲಿ ಬರೆಯುವವು, ನಾಗಕುಲದ ನನ್ನವರ ಚರಿತೆಯ ನಾಡಿನ ಪುಟದಲ್ಲಿ ಬರೆಯುವವು. ನಾಡಿನುದ್ದಕ್ಕೂ ನೀಲಿ ಬಾವುಟ ಅಭಿಮಾನಂದಿಹಿಡಿಯುವವು, ನಾಡಿನುದ್ದಕ್ಕೂ ನೀಲಿ ಬಾವುಟ ಅಭಿಮಾನಂದೆತ್ತಿಡಿಯುವವು. ಶಪಥಗೈಯುವ ಹಿಂದೇನೆ ಈ ದೇಶ ಆಳುವ ನಿಮ್ಮಾನೆ, ಶಪಥಗೈಯುವ ಹಿಂದೇನೆ ಈ ದೇಶ ಆಳುವ ನಿಮ್ಮಾನೆ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವವು ನಿನ್ನ ನಾಮ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ನಾಯಕರ ಏಳಿಗೆಯನ್ನು ಸಹಿಸದ ಬಿಜೆಪಿ ಪಕ್ಷದ ದಲಿತ ವಿರೋಧಿ ನೀತಿಯನ್ನು ವಿರೋಧಿಸಿ ಬಿಜೆಪಿಯ ಚಲವಾದಿ ನಾರಾಯಣಸ್ವಾಮಿ ಮತ್ತು ರವಿಕುಮಾರ್ MLC ಇವರನ್ನು ಇವರು ಬಳಸಿರುವ ಕೀಳು ಮಟ್ಟದ ಭಾಷೆಯನ್ನು ಖಂಡಿಸಿ ಇವರ ವಿಧಾನ ಪರಿಷತ್ ಸದಸ್ಯವನ್ನು ರದ್ದುಪಡಿಸುವನ್ನು ಒತ್ತಾಯಿಸಿ ಮನವಿ. ಪ್ರಸ್ತುತ ಕರ್ನಾಟಕಕ್ಕೆ ಸಿಂಹ ಸ್ವಪ್ನವಾಗಿ ಕಾಡುತ್ತಿದ್ದಾರೆ. ಇದುವರೆಗೆ ಪ್ರಿಯಾಂಕ ಖರ್ಗೆ ಅವರು ಸಾರ್ವಜನಿಕ ಕೇಳಿರುವ ಸಂವಿಧಾನಬದ್ಧ ಸೈದ್ಧಾಂತಿಕ ಪ್ರಶ್ನೆಗೆ ಉತ್ತರ ನೀಡುವ ನೈತಿಕ ಸಾಮರ್ಥ್ಯ ಸಾಮರ್ಥ್ಯವಿಲ್ಲದ ಮನು ಮನುವಾದಿಗಳು ತಮ್ಮ ಕೊನೆಯ ಅಸ್ತ್ರವಾಗಿ ವೈಯಕ್ತಿಕ ನಿಂದನೆಗೆ ಇಳಿದಿರುವುದು ನಾಚಿಕೆಗೇಡಿನ ಸಂಗತಿ. ಶ್ರೀ ಪ್ರಿಯಾಂಕ ಖರ್ಗೆ ಅವರ ದಿಟ್ಟತನದ ಎದುರು ಸೋತು ಸುಣ್ಣವಾಗಿ ಮಂಡಿ ಊರಿ ಕುಳಿತಿರುವ ಮನುವಾದಿಗಳು ತಮ್ಮ ಸೋಲನ್ನು ಮುಚ್ಚಿಕೊಳ್ಳುವ ಸಲುವಾಗಿ ಮನುವಾದಿ ಬಿಜೆಪಿ, ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರಕ್ಕೆ ತಮ್ಮ ಸ್ವಾಭಿಮಾನವನ್ನು ಅಡವಿಟ್ಟು ಮಾನಸಿಕ ಗುಲಾಮಗಿರಿಗೆ ಒಳಗಾಗಿ ತಮ್ಮ ಸ್ವಾರ್ಥಕ್ಕಾಗಿ ಜೀತ ಮಾಡುತ್ತಿರುವ ಅಂಬೇಡ್ಕರ್ ವಿರೋಧಿ ಅನೇಕ ದಲಿತ ಮನುವಾದಿಗಳಲ್ಲಿ ಒಬ್ಬ ಒಬ್ಬರಾಗಿರುವ ಅಂಬೇಡ್ಕರ್ ದ್ರೋಹಿ, ದಲಿತ ಸಮುದಾಯದ ವಂಚಕ, ಚಲವಾದಿ ಅಲ್ಲವ ಮನುವಾದಿ ನಾರಾಯಣಸ್ವಾಮಿ ಎಂಬ ನೀಚನನ್ನು ಶ್ರೀ ಪ್ರಿಯಾಂಕ ಖರ್ಗೆ ಮನವಿಯನ್ನು ಸಲ್ಲಿಸಲಾಗುತ್ತದೆ.
ಬರೀ.
ಹಾಗೂ ರಮೇಶ್ ತರ್ನಾಕರ್ ಜಿಲ್ಲಾ ಸಂಚಾಲಕರು ಇದರೊಂದಿಗೆ ಎಲ್ಲ ಪದಾಧಿಕಾರಿಗಳು ಆಗಮಿಸಿ ಮನವಿ ಪತ್ರವನ್ನು ಕೊಟ್ಟಿದ್ರಿ. ಇದನ್ನು ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ನಾನು ಕಳಿಸ್ಕೊಡ್ತಾ ಇದ್ದೀನಿ. ಮನವಿ ಸ್ವೀಕಾರ ಮಾಡ್ತಾರೆ. ನಮಸ್ಕಾರ.
Audio Jungle.